ಅಯ್ಯ ನನ್ನ ಮಕ್ಕಳ, ಯಾಕ್ರೇ ಯವ್ವ? ಆಕಿ ಉತ್ತರಕ್ಕೆ ಮಕ ಮಾಡಿದ್ರೆ ನೀ ದಕ್ಷಿಣಕ್ಕೆ ಮಕ ಮಾಡಿ ಕುಂತಿರಲ್ಲ ಯವ್ವ, ಏನಾಗಿತ್ತು ನಿಮ್ಮಿಬ್ಬರಿಗೂ ಗೊತ್ತಿಲ್ಲನೇವ್ವ? ಈಕಿ ನಿರ್ಮಲಿ ಏನ್ ಮಾತಾಡಿಲ್ಲ ಅಂತ ಗೊತ್ತಿಲ್ಲ ನಿನಗ? ಆಕಿ ಮಕ ನೋಡಕ್ಕೂ ಇಷ್ಟ ಇಲ್ಲ ನೋಡು. ನನಗೂ ಏನು ಇಷ್ಟ ಇಲ್ಲ ಆಳೆವ. ಅದಕ್ಕ ನಾಚ ಕಡೆ ಗಾಡಿ ನೋಡ್ಕೊಂತ ಕೂತಿದ್ದೆ. ಎಷ್ಟ್ ಚಂದ ಎಲ್ಲಾನು ಆಗೋಗಿರೋದು. ಇಟ್ಟೊತ್ತಿಗೆ ಗಂಡನ ಮನೆ ಬಾಳೆ ಮಾಡ್ತಿರ್ತಿದ್ದೆ, ಎಲ್ಲ ಹಾಳಾಗೋತು. ಇದೆದಕ್ಕರ ನನಗೆ ಅಕ್ಕ ಹುಟ್ಟೈತೆ ಏನ ದರಿದ್ರ ಹೆಣ್ಣು. ಹ್ಞೂ, ನಾನು ಈಕಿ ನನಗೆ ತಂಗಿ ಆಗಿರೋದಕ್ಕ ನನಗೆಲ್ಲ ಗ್ರಾಚಾರ ಬಂದೈತ್ ಬೇ. ನನ್ನ ಬೆನ್ನಿಂದ ಇದು ಬಿದ್ದಿದ್ದಕ್ಕ ನನ್ನ ಹಣೆ ಬರ ಕೆಟ್ಟಿರೋದು. ಏನಂತ ಹಡದ್ಲ ಏನ, ನಾನೊಬ್ಬಕ್ಕೆ ಸಾಕಾಗ್ತಿದ್ದಿಲ್ಲ ಅಂಬೆ ನಿನಗ. ಒಂದ್ ಹೆಣ್ಣು ಒಂದ್ ಗಂಡು ಹೆಂಗು ಸರ್ಕಾರ ಹೇಳ್ತಿತ್ತ. ನಾನ್ ಇನ್ನೊಂದರ ಹಡ್ದೆ ಅದು ಇಲ್ಲ, ತಮ್ಮನ್ನಾರ ತಂಗಿನಾರ ಹಡ್ದಿದ್ರೆ ತಮ್ಮ ತಂಗಿ ಹಡೆ ಬದಲು ತಮ್ಮನ್ನ ಹಡಿಬೇಕಿತ್ತು. ಎಷ್ಟ್ ಚಂದ ನೋಡ್ಕೋತಿತ್ತು. ಇದೈತಿದು ದರಿದ್ರ. ನೀನ್ಲೇ ದರಿದ್ರ ನೀನು ವಿಮಲಿ, ನೀನು ದರಿದ್ರ. ನಾನಲ್ಲ, ನೀನು, ನೀನ್ ದೊಡ್ಡ ದರಿದ್ರ, ಕೆಟ್ಟ ದರಿದ್ರ ನೀನು. ನೀನು ಶನಿ ಅನಿಷ್ಟ ಎಲ್ಲ ನೀನ. ಏ ಥೂ, ಗಪ್ಪಾಗ್ರಿಬ್ರು, ಮುಗಿದೋಗೈತಿ. ಈಗ ನೀನು ದರಿದ್ರ, ನೀ ದರಿದ್ರ, ನೀ ದರಿದ್ರ ಅಂದ್ರೆ ನಿಮ್ಮಿಬ್ಬರನ್ನ ಹಡ್ದಿರಲ್ಲ, ಅದಕ್ಕೆ ನಾ ದೊಡ್ಡ ದರಿದ್ರ. ನಿಮ್ಮನ್ನ ಏನ್ ಹೇಳ ನಾನು? ಏನ್ ಮಾಡ್ರಿ ಅಡ್ಗಿನ? ಒಟ್ಟ ಸತ್ ನನಗ ಈಟತ್ತು ಆ ಗೌಡನ ಮನಿ, ಈ ಪಾಟೀಲ ಮನಿ, ಆ ಶಾನ ಮಗನ ಮನಿ ಅಂತ ಅಡ್ಡಾಡಿ ಕಷ್ಟಪಟ್ಟು ಅದು ಪದ್ದಿ ಮನೆಗಿದ್ಲೋಡಾಕಿ ಡುಬಲಿ, ಆಕಿನ್ನ ಕಷ್ಟಪಟ್ಟು ಹೊರ ಹಾಕಿ ಬಂದಿ ನಾನು. ಏನು? ಹ್ಞೂ, ಮತ್ತೆ ಸುಮ್ಮನೆ ಬಿಟ್ಬಿಡ್ತಾರ ಆಕಿನ್ನ? ಆ ಅದೇನೋ ಅಂತಾರಲ್ಲ, ಆ ಪದ್ದಿ ಜೊತೆಗೆ ಸೇರಿ ಏನ್ ಹರ್ಕತ್ತಿತ್ತ. ನಾನು ಹೊರಗೆ ಹಾಕಿದ್ರೆ ನಾಯಿ ಹೋದಂಗೆ ಹೋಗಿ ತವ್ರ ಮನೆಗೆ ಹೋಗಕ್ಕ ಅಲಾರ್ದ ಬಂದು ನನ್ನ ಕಾಲು ಹಿಡ್ಕೋತಾಳ, ನನ್ನ ಮಗನ ಕಾಲು ಹಿಡ್ಕೊಂಡು ಗೋಗರಿತಾಳ ಅಂತ ನಾನು ಅನ್ಕೊಂಡಿನಿ. ಎಲ್ಲ ಬಿಟ್ಕೊಟ್ಟು ಹೋಗಿ ಅಕ್ಕಿ ಮನೆ ಕುಂತಾಳ. ದಿನಾ ಬೆಳಗಾದ್ರೆ ಅಕ್ಕಿ ಮನೆ ಚಾಕ್ರಿ ಮಾಡ್ಕೊಂಡು ಇಬ್ರು ಅಕ್ಕ ತಂಗಿ ಏನು ಕುಲು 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 ಅಂತ ನಕ್ಕೋಂತ ಬಾವಿ ನೀರಿಗೆ ಹೋಗೋದೇನು, ಹೊಲಕ್ಕೆ ಹೋಗೋದೇನು, ಕಳೆ ತೆಗಿಯೋದೇನು. ಅಯ್ಯಯ್ಯಯ್ಯಯ್ಯ, ನನಗ ನೋಡಕ್ ಕಾಲಿಲ್ರಲ್ಲೇ ಮತ್ತ. ಅದಕ್ಕ ಏನ್ ಮಾಡಿದ್ ನೀನು? ಇನ್ನೇನು ಮಾಡ್ಲಿ? ಅವ ಎಲ್ಲದನವ ಶೀನ? ಅವ ಎಲ್ಲದನ ಯಾರಿಗ್ ಗೊತ್ತು? ಇವ ಒಬ್ಬವ ಕಚ್ಚಿ ಹರ್ಕ್ ನನ್ನ ಮಗ. ಏನು ಮಾಡ್ಬೇಕು? ಹಡಿಯದ್ ಹಡದೆ ಒಂದ ಹಡದ್ ತಪ್ಪು ಮಾಡಿಬಿಟ್ಟು ನಾನು. ಅದೇನ ಅಂತಾರಲ್ಲ, ಒಂದ್ ಕಣ್ಣು ಕಣ್ಣಲ್ಲ, ಒಂದ್ ಮಗ ಮಗ ಅಲ್ಲ ಅಂತಂದು ಹಂಗ ಮಾಡಕತ್ತ ನೀವ ಊರು ಹಡಿಬಿಟ್ಟಿ ಅಂತವ. ಹೇಳ್ವೆ, ಏನ್ ಮಾಡ್ದಿ?
ಏನ್ ಬೇಯವ್ವ, ಎದಕ್ ಬಯಕತ್ತಿ ನನ್ನ?
ನನ್ನ ಹಾಟೆನ ಒಯ್ದು ಊರಿಬ್ಬದಿಗೆ ಎಲ್ಲಿ ಹೋಗಿದ್ಲಾ? ಆ ಹೇಳಿದ್ನಿಲ್ಲ ನಿನಗ ಏನ್ ಮಾಡ್ಬೇಕನ್ನೋದು ಹೇಳಿದ್ನಲ್ಲ. ಎಲ್ಲಿ ಹೋಗಿದ್ದೆ ಹರಗಾಕ? ಎಲ್ಲಿ ಹೋಗಿದ್ದಿಲ್ಲ? ಮುಂಜಿ ಮುಂಜಾನೆ ಎದ್ದು ನನ್ನ ರಾಡನ ಒಯ್ದು ನಿನ್ನ ಬಾಯಾಗ ಊರನ್ನ ಸಗಣಿಯರ ಹಾಕ್ಲಿ.
ಅಲ್ಲಿ ಬೇ, ಮುಂಜಾನೆ ಎದ್ದಾಗಿದ್ದನು ಇಬ್ರು ಏನು ಮಾಡ್ವಲ್ರು. ಈಕೆ ಅಕ್ಕಡೆ ಮುಖ ಮಾಡ್ಕೊಂತಾಳ, ಈಕೆ ಈ ಕಡೆ ಮುಖ ಮಾಡ್ಕೊಂತಾಳ. ನೋಡಲ್ಲ, ಅಂಗ್ಳಗಸನ ಯಾರು ಅಂದಿಲ್ಲ, ಏನೇನು ಇಲ್ಲ. ಅದು ಒಂದು ಇದನ್ನ ಏನದು, ಒಂದ್ ಎಮ್ಮಿ ಮಾಡ್ಕೊಂಡಿವಿ, ಅದು ಗೊಡ್ಡ ಎಮ್ಮಿ, ಅದು ಅಲ್ಲೇ ಮುಂಜಾನೆದ್ದಕ್ಕೆ ಹೋಗತೈತಿ ವ್ಯಾ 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 ಅಂತಂದು. ಒಂದು ಕಸ ಅಂದಿಲ್ಲ, ಒಂದು ಅಂಗಳಕ್ ನೀರಿಲ್ಲ, ಒಂದು ಚಾ ಇಲ್ಲ, ಏನೇನು ಇಲ್ಲ. ಹಾಲು ತಗೊಂಡೋಗಿ ಆಕಿ ಈಕಿ ಮನೆಗೆ ಹೋಗಿ ಹಾಲು ತಗೊಂಡ್ಬರ್ಬೇಕಾ, ಸುಮಿತ್ರಕ್ಕನ ಮನೆಗೆ ಹೋಗಿ ಅದು ಇಲ್ಲ. ಏನಿದು ಮನಿ ಅಂತಾರ, ನೀ ಮನಿ ಇದ್ದಂಗೆ ಐತೇನ? ಅದಕ್ಕೆ ಮತ್ತೆ ನಾನೇನ್ ಮಾಡ್ಲ, ಹಂಗೆ ತಡ್ಕೊಳಕ್ ಕಾಲಿಲ್ಲ. ಅದಕ್ಕೆ ನಾನು ಶಿವಮ್ಮನ ಹೋಟ್ಲಿಗೆ ಹೋಗಿದ್ದೆ, ಹಾಲ ಚಾರ ಕುಡಿದು ಬರೋಣ ಅಂತಂದು. ಹಂಗ ಒಂದು ಪ್ಲೇಟ್ ಪುರಿ ತಿಂದು ಬಂದೆ.
ತಿನ್ನು ತಿನ್ನು, ಹೆಂಗಸರು ಚಟ ಮಾಡು, ಕುಡಿ, ಬಂದು ಬಿದ್ಬಿಡು. ನಿನಗೇನ್ ರೈತಲ್ಲ ನಿನಗ? ಇಲ್ಲಡ ಕೊನೆಯವರೆಗೂ ಬಂದು ನಿಮ್ಮಿಬ್ರು ತಂಗ್ಯಾರ್ದು ಮದುವೆ ನಿಂತೈತ್ಲಾ, ನನ್ ಮದುವೆ ನಿಂತೈತಿ, ಅದರ ಏಟ್ರ ಖಬರ್ ಐತ ನಿನಗ? ಏನು ನನಗ ಮಗ ಆಗಿ ಹುಟ್ಟಿ ಜೀವ ತಿಂತಿಲ್ಲ ನೀನು?
ಥೂ, ಇದು ಒಂದು ಮನಿ ಏನ ಮನಿಗೆ ಬರತ್ಲಿಗನ ಈ ಕಲ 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 ಕಲ. ಬ್ಯಾರ್ಯಾರ ಮನಿ ನೋಡಿ, ನಮ್ಮ ಮನಿ ನೋಡಿ, ರಣರಂಗ ನಮ್ಮ ಮನಿ. ನಮ್ಮ ಮನಿಗೆ ಬರ್ತೀನಿ, ನೀನ್ ಯಾವ್ದ್ರ ಯುದ್ಧ ಭೂಮಿಗೆ ಹೋಗ್ತೀನಿ ಅನ್ನಂಗಾಗತ್ ನನಗ. ಮುಂಜಾನೆ ಆದ್ರೂ ಅದ, ಸಂಜೆ ಮುಂದೆ ಆದ್ರೂ ಅದ. ಇಲ್ಲ ಆಕಿದು ಆಕಿ ಮಕ್ಕಳು ಕಾಟ ಇರ್ತಿತ್ತು. ಈಗ ಅವ್ರಿಲ್ಲ, ನೆಮ್ಮದಿಗಿರನಂದ್ರ ನಿಂದು ನಿನ್ನ ಮಕ್ಕಳು ಕಾಟ. ಯವ್ವ, ಅಂದಂಗ ನೀನು ಪಾಟೀಲ್ ಹತ್ರ ಹೋಗಿದ್ದಂತಲ್ವೇ? ಗೌಡ್ರನ್ನ ಪಾಟೀಲ್ನ ಕರ್ಕೊಂಡು ಆ ಪದ್ದಿ ಮನೆಗೆ ಯಾಕ್ ಹೋಗಿದ್ದಿ?
ಅದನ್ನ ಹೇಳಕತ್ತಿದ್ಲ ಅವ್ವ, ನೀ ಆಗ್ಲೇ ಬಂದಿ ಅಲ್ಲ. ಅಷ್ಟ್ ಹೇಳ ಅವ್ ನಿನಗೆ ಏನ್ ಮಾಡ್ಬೇಕು, ಆಕಿನ್ನ ವಾಪಸ್ ಹೆಂಗ್ ಮನಿಗ್ ಕರ್ಕೊಂಬರ್ಬೇಕು ಅಂತಂದು ಹೇಳಿ ನಿನಗೆಲ್ಲ ಹೇಳಲಿಲ್ಲ.
ಎಲ್ಲಿ ಹೇಳಿದ್ಲು? ನನ್ನ ಹೆಂಡತಿನ ವಾಪಸ್ ಕರ್ಕೊಂಡ್ ಬರ್ತೀನಿ ಅಂದ್ರೆ ಬ್ಯಾಡ ಅಂದ್ಲು. ಅದಕ್ಕೆ ಏನೇನು ಐಡಿಯಾ ಕೊಟ್ಟಿದ್ಲು. ಏನು ಉಪಾಯ ಮಾಡಿದ್ರ ಏನೈತಿ, ನನ್ನ ಹೆಂಡತಿ ಮನೆಗೆ ಬರಲ್ಲಲ್ಲ ಅಂತ ಹೇಳ ಸುಮ್ಮನ ನಾನು.
ಥೂ ನಾಯಿ.
ಯವ್ವ, ಬೈಬಡ್ಬೇ.
ಅದ ಮತ್ತ ನೀ ಮಾಡ್ದಿರೋ ಕೆಲಸ ನಾ ಮಾಡ್ದೆ. ಆ ಗೌಡನ್ನ ಪಾಟೀಲನ್ನ ಕರ್ಕೊಂಡು ಹೋದೆ. ಹೋಗಿ ಪದ್ದಿ ಮೇಲೆಲ್ಲ ಹೇಳಿ ಈಗ ಏನ್ ಮಾಡೀನಂದ್ರ ಅವ್ರ ಅವನ ಮನೆಗೆ ಕಳಿಸ್ರಿ ಅಂತ ಹೇಳಿ ಬಂದಿ ನಾನು. ಅವ್ರ ಅವನ ಮನೆಗೆ ಹೊಂಟಾಳಾಕಿ ಈಗ ಅಲ್ಲಿ ಇರತಕ್ಕದ್ದಲ್ಲ ಅಂತ ಹೇಳ್ಬಿಟ್ಟಾರ. ಹಂಗೇನಾರ ಪದ್ಯ ಏನಾರ ಆಕಿನ್ನ ನಿನ್ ಹೆಂಡತಿನ ಮನ್ಯಾಗ ಇಟ್ಕೊಂಡ್ರ ಆಕಿನ್ನೂ ಊರಿಂದ ಬಹಿಷ್ಕಾರ ಹಾಕ್ತೀವಿ ಅಂತ ಹೇಳಿ ಹೆದರ್ಸ್ಯಾರ. ಒಪ್ಕೊಂಡಾರ. ಒಪ್ಕೊಂಡಿಕ್ಕಿ ಮಕ್ಳು ಕರ್ಕೊಂಡು ತವ್ರ ಮನೆಗೆ ಹೋಗ್ಕಾಳ. ಅಲ್ಲಿ ಹೋಲೆ, ಅಲ್ಲಿ ಹೋದ್ಮ್ಯಾಗ ಇನ್ನೇನೈತ್ಲಾ, ಅಲ್ಲೇನಿಕ್ಕಿ ನೀನು ಕುಂದ್ರಿಸಿ ಕೂಳ ಹಾಕ್ತಾರ. ಅಲ್ಲೇನು ಇವ್ರಪ್ಪ ಏನು ಇಟ್ಟಾನ ಏನಾರ ಆಸ್ತಿನ ಠೇಕೆ ಠೇಕೆ ಇಟ್ಟಾನ ಅಲ್ಲಿ? ಏನಿಲ್ಲಲ್ಲ, ಇಲ್ಲಿಗೆ ಬರ್ತಾಳ ತಿರುಗಿಸ್ಕೊಂಡು. ಅವಾಗ ಬಂದು ಕಾಲು ಹಿಡ್ತಾವಡು, ಅವಾಗ ನಾಲ್ಕು ಒದ್ದು ಇನ್ನೊಮ್ಮೆ ಹಿಂಗೇನ್ರ ಮಾಡಿದಿ ಆ ಪದ್ದಿ ಸವಾಸಕ್ಕೆ ಹೋದೆ ಅಂದ್ರೆ ಮತ್ತೆ ನಿನ್ನ ಏನಿಲ್ಲ ನಿನಗೂ ಅಮಳನ ತಿರ್ತೀವಿ ಅಂತಂದು ಬೇಷಗ ಆಕಿನ್ನ ತಿರುತ್ತಾ ತಿರುವಿ ಇಟ್ಕೊಳ ನನ್ನ ಮನ್ಯಾಗ. ಅಲ್ಲಿವರೆಗೂ ನೀನು ಬಾಯಿ ಮುಚ್ಕೊಂಡು ಮನ್ಯಾಗ ಬಿದ್ದಿರು. ಆವಕಿಂದ ಈಕಿಂದ ಹೋಗಿ ಮರಿದಿ ತೆಗಿಬಣ್ಣಂದು.
ನೀನು ನೀ ಅನ್ಕೊಂಡಂಗಲ್ಲಿ ಏನೂ ಆಗಿಲ್ಲ. ನನಗೆ ಹೆಂಗ್ ಗೊತ್ತತ್ ವಿಷಯ ಅಂತ ಕೇಳಲೇ ಇಲ್ಲಿ ನೀನು.
ರಸ್ತಾದಾಗ ಅಡ್ಡಾಡವ, ಬಜಾರ್ದಾಗ ನಾಲ್ಕು ಮಂದಿಗೆ ಸಿಕ್ಕಿರ್ತಾರ, ಹೇಳಿರ್ತಾರ. ಅದ್ರಾಗ ಏನೈತಿ ವಿಶೇಷ? ನೀನೇನು ಮನ್ಯಾಗಿರೋ ಹೆಣ್ಮಗಳನ್ನ ನಿನ್ಗೇನು ಗೊತ್ತಾಗಲ್ಲ ಅನ್ನಕ್ಕ.
ಅದು ಅಲ್ಲಿಗೆ ಸಮಾಚಾರ ನಿನಗೆ ಗೊತ್ತಿಲ್ಲ. ಬಹುಶಃ ನೀ ಪೂರಾ ವಿಷಯ ಆಗೋವರೆಗೂ ನಿಂತಿಲ್ ಕಾಣ್ತಾ ಬಂದಿದಿ. ಆಕೆಲ್ಲಿ ನಿನ್ನ ಸೊಸಿ ಹತ್ತು ಕರ್ದು ನಂಗೆ ತವ್ರ ಮನಿ ಇಲ್ಲ ಹಂಗ ಹಿಂಗ ಅಂದಿದ್ದಕ್ಕ ಶಾನಭೋಗೊಂದು ಹಳೆ ಮನಿ ಐತಲ್ಲ ಹಳೇದು, ಅವ್ರ ಮೊದ್ಲು ಅವ್ರ ಅಜ್ಜ ಅಪ್ಪ ಇರ್ತಿದ್ರು ನೋಡು, ಅದನ್ನ ಅವ್ರ ಮನ್ಯಾಗೆಲ್ಲ ಈಗ ತ್ವಾಟ ಮನಿ ಮಾಡಕ್ ಕೊಟ್ಟಿದ್ರು. ಅವ ಇವ ಇದ್ದ ಶಿವರುದ್ರಪ್ಪ ಇದ್ದ ಮನ್ಯಾಗ ಈಗ ಈಕಿಗೆ ಈಕಿ ಮಕ್ಕಳಿಗಿರ ಕೊಟ್ಟಾನಂತ ಆತ ಗೊತ್ತನ. ಪಾಟೀಲ ಆಮೇಲೆ ಗೌಡ ಇಬ್ರು ಸೇರಿ ಒಂದ್ ವಾರ ಒಪ್ಪತ್ತಕ್ಕಾಗಷ್ಟು ನಿನಗೆಲ್ಲ ನಾವು ಕಿರಾಣಿಗೆ ತಂದು ಕೊಡ್ತೀವವ್ವ, ನೀನು ನಿನ್ನ ಮಕ್ಳಿರ್ರಿ ತವ್ರ ಮನಿ ಇಲ್ಲಂದ್ರ ಆಮೇಲೆ ನಿಮ್ಮ ನಿಮ್ಮ ಅತ್ತಿ ಕಾಲು ಹಿಡ್ಕೊಂಡು ಹೋರಿ ಅಂತ ಹೇಳಿ ಕಳ್ಸ್ಯಾರ. ಆಕ ಅಲ್ಲಿ ಹೋಗದಾಳ ಈಗ.
ಏನ್ ಊರು ಹಿರಿಯರಲ್ಲ ಇವ್ರು? ಆ ಏನ್ ಊರು ಹಿರಿಯರು ಇವ್ರು? ಎಷ್ಟ್ ಚಂದ ನಾನು ಹತ್ತು ಕರ್ದು ನನ್ನ ಮಕ್ಕಳ ಮದುವೆ ನಿಂತೈತಿ ಹಂಗ ಹಿಂಗ ಅಂತ ನಾನು ನಾಟಕ ಮಾಡಿ ಅಷ್ಟಕ್ಕೊಂದು ಹೇಳಿ ಬಂದಿ ನೋಡು. ಹೇಳಿ ಬಂದ್ರು ಖಬರಿಲ್ಲಲ್ಲ ಇವ್ರಿಗೆ. ಏನ್ ಮಾಡ್ತಿ? ಆ ಇದು ಹಿಂಗ ಬಿಟ್ರೆ ಸರಿ ಆಗಲ್ಲ.
ಆದ್ರ ನೀ ಏನ ಆ ಪೂರ ಬಿದ್ದೋಗೈತದ ಮನಿ, ಆ ಮನಿಗೆ ಈಕಿ ಈಕಿ ಮಕ್ಳು ಕರ್ಕೊಂಡಿರ್ತಾಳ ಅಂತ.
ಹ್ಞೂ ಬೇ, ನಾನ ಈಗ ನನ್ನ ಕಣ್ಣಾರೆ ನೋಡೀನಿ. ಒಂದು ದೊಡ್ಡದೊಂದು ಚೀಲ ಜ್ವಾಳದ ಹಿಟ್ಟು, ಹಿಟ್ಟ ಮತ್ತ ಗಿರಣಿಗೆ ಹಾಕ್ಸೋದು ಜೀನಿಗೆ ಹಾಕ್ಸೋದು, ಹಿಟ್ಟ ಹೋತು. ದೊಡ್ಡದೊಂದು 10-12 ಕೆಜಿ ಹಿಟ್ಟು ಹೋತು, ಜ್ವಾಳದ ಹಿಟ್ಟು ಹೋತು, ಗೋಧಿ ಹಿಟ್ಟು ಹೋತು, ಒಂದು 25 ಕೆಜಿ ಅಕ್ಕಿ ಹೋತು. ನಾಲ್ಕು ಮಂದಿಗೆ ಇವೆ. ಇವು ಇಬ್ರು ಸೇರ್ ಕಳ್ಸ್ಯಾರ. ಅವನು ಸಾವ್ಕಾರ, ಇವನು ಸಾವ್ಕಾರ, ಇಬ್ರು. ಆಮೇಲೆ ಅವ್ರ ಹೊಲ್ದನು ಎಲ್ಲ ಕೈಪಲ್ಯ ಗೀಪಲ್ಯ ತುಂಬಿ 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 ಕೊಟ್ಟು ಕಳ್ಸ್ಯಾರ ಬೇ. ಆಮೇಲೆ ಆಕಿ ಗೌಡ್ತಿವ್ ಹಳೆ ಸೀರಿ, ಅವ್ರ ಮಕ್ಕಳು ಹಳೆ ಬಟ್ಟಿ ಎಲ್ಲಾನು ಹೊತ್ತು ಕಳ್ಸ್ಯಾರ. ಆಮೇಲೆ ದೊಡ್ಡದೊಂದು ಗಾದಿತ್ತಲ್ಲ ಅವ್ರ ಮನ್ಯಾಗ, ಆಕಿ ಗೌಡ್ತಿ ಮಕ್ಕೊಂತಿದ್ಲಲ್ಲ, ಸತ್ತದ ಮುದುಕಿ ದೊಡ್ಡ ಗೌಡ್ತಿ, ಅದು ಆಕಿ ಗಾದಿನೂ ಕೊಟ್ಟಾರ.
ಎಸ್, ಆದ ಹಾಸಿಗೆಗ ಜೀವ ಬಿಟ್ಟಿತ್ತೇನದು ಮುದುಕಿ? ಅದ್ರ ಮೇಲೆ ಮಕ್ಕಂತಾರ? ಏ ಏ ಏ, ಯಾರಪ್ಪ ಜೀವ ಬಿಟ್ಟಿದ್ದ ಹಾಸಿಗೆ ಮನೆಗೆ ಇಟ್ಕಂತಾರ?
ಏ ಇಲ್ಲ, ಅದು ಜೀವ ಬಿಟ್ಟಿಲ್ಲ. ಅದು ಮುದುಕಿ ಬಾರಿ ಬರಿಕಿತ್ತು. ಸಾಯ್ತಿತ್ತಂತ ಗೊತ್ತಾತಂತ. ಗೊತ್ತಾಗದ ತಡ ಇಲ್ಲ, ನಾ ಸಾಯ್ತೀನಿ, ನನ್ನ ಕೆಳಗ ಒಂದ್ ಚಾಪಿ ಹಾಸಿ ಮಲಗಿಸಿ ಅಂತಂದು, ಗಾದಿ ನಮ್ಮ ಅಪ್ಪ ಕೊಟ್ಟಿದ್ದು ಎಲ್ಲ ನೀವು ಒಗಿತೀರಿ ತಿಪ್ಪಿಗೆ, ನಾನು ಕೆಳ ಮಲಗಿಸ್ಬರ್ರಿ ಅಂತಂದು ಸಾಯ ಮುಂದಾಗ ಕೆಳಗ್ ಮಲಗಿಸಿ 2 ತಾಸ ಆದ್ಮೇಲೆ ಜೀವ ಬಿಟ್ಟತ್ತಂತದು ಮುದುಕಿ. ಅದನ್ನ ಮಾತಾಡಕತ್ತಿದ್ರು. ಇದಾಗಾದ ಇದಾಗಾದ ಅಂದಾಗ ನನಗೂ ಸುದ್ದಿ ಗೊತ್ತಾಗಿದ್ದು. ಹಿಂಗೈತಿ ಸುದ್ದಿ.
ಯಾ ಇವಳ ಅವಳ, ನಾನು ಈಕಿ ಮನ್ಯಾಗ ಆರಾಮಾಗದಾಳ, ಕಡೆಗೆ ಒಂದ್ ಹೊತ್ತರ ಉಣ್ಕೊಂಡು ಆರಾಮದಾಳಲ್ಲ, ಅದನ್ನು ತಪ್ಪಿಸ್ಬೇಕಂತ ನಾನು ಕಂತ್ರಿ ಬುದ್ಧಿ ಮಾಡಿ ಏನೇನು ಹೇಳಿ ತಪ್ಪಿಸ್ಬೇಕಂತ ಹೋದ್ರ ಮತ್ತ ಮೂರ್ ಹೊತ್ತಿಗಾಗಷ್ಟಕ್ಕೆ ಕೂಡ್ ಸಿಗಕತ್ತಲ್ರಲ್ಲ. ಇನ್ನೇನಿಕ್ ನಮ್ಮ ಮನೆಗೆ ಬರ್ತಾಳಲ್ಲ ಈ ಕೀಸಿನ? ಆ ಬರೋದಿಲ್ವೇ ಅವ, ಇನ್ನೇನು ಬರ್ತಾಳ? ದುಡಿಲಾರ್ದ ದುಃಖ ಬಡಿಲಾರ್ದ ಮೂಟಿ ಮೂಟಿಗಟ್ಲೆ ಮತ್ತ ಎಲ್ಲ ಕಿರಾಣಿ ಸಂತಿ ಬಂದ್ ಬಿತ್ತಂದ್ರ ಇನ್ನೇನು ಬರ್ತಾಳ? ಆತು, ಏನ್ ಮಾಡುದ್ ನೋಡ್ ನಾವು. ನಮಗೆ ನಮ್ಮ ಮನ್ಯಾಗ ನೋಡು, ಒಂದು ಚೀಲ ಜ್ವಾಳ ಇಲ್ಲ. ಮೊನ್ನೆ ಹೋಗಿ ಜೀರ್ಣಕ್ಷಮ ಅಂತ ಕೊಟ್ರ ಓಟು ನೆಲಕ್ಕೆ ಹಾಕಿ ಬಂದಾರ. ಈಗ ಹೆಂಗ್ ಮಾಡ್ತೀಯ ನೋಡ್ ಅಡ್ಗಿ. ಅಲ್ರಲ್ಲೇ, ನೀವಿಬ್ರು ಎಂತಾರದ್ರಲ್ಲೇ? ಆಗಿದ್ದಾಗ ಹೋಗೈತಿ. ಈಗೇನ್ ಮತ್ತೆ ಬ್ಯಾರೆ ಗಂಡ ನೋಡೋದಿಲ್ಲ, ನಿಮ್ಮನ್ನ ಮದುವೆ ಮಾಡೋದಿಲ್ಲ ನಾನು. ನೀವೇನು ಗಂಡ ಸತ್ ಮುಂಡರಂಗ ಕುಂತ್ ಬಿಟ್ಟಿರಲ್ಲ. ಏನ್ ಮಾಡ್ತೀಯ, ಎಷ್ಟಕ್ಕೊಂದ್ ಸಂಬಂಧ ಬಂದಿದ್ವು, ನಾವು ಸುಮ್ಮನೆ ಹೂ ಅಂದ್ ಬಿಡ್ಲಿಲ್ಲ. ನಮಗೇನ್ ಗೊತ್ತಿತ್ತು? ನಮಗ ನಾವಿಬ್ರು ಚಂದಗದೀವಿ, ಒಂದಿಟ್ ಬೆಳ್ಳಗದೀವಿ, ಒಂದಿಟ್ ತೆಳ್ಳಗದೀವಿ ಅನ್ನೋದು ನಮ್ಮ ತಲ್ಯಾಗ ಅವಾಗ ಬಂದ್ಬಿಡ್ತಾ ಹರೇದಾಗ. ಈಗ ನೋಡೀಗ ದಿನ ದಿನ ವಯಸ್ಸು ಹೊಂಟ್ಬಿಟ್ಟಾವ್. ಈಕಿ ಮುದಿಗಳ್ಯಾಗ್ಯಾಳ ತಿರುಗಿ, ಇನ್ನು ಮದುವೆ ಆಗೋಲ್ದು. ಇನ್ನು ಈಕಿ ಮದುವೆ ಮಾಡಿ ನನ್ನ ಮದುವೆ ಮಾಡತ್ಲೆ ತಲೆ ಕೂದಲನ ಬೆಳಗಕ್ಕ ಬೇಯವ್ವ. ಸುಮ್ನಿರ್ರವ್ವ, ಏನ್ ಮದುವೆ ಮದುವೆ ಅಂತ ಜೀವ ತಿಂತೀರಿ? ಸ್ವಲ್ಪ ಸುಮ್ನಿರ್ರಿ. ಹೋರಿ, ಹೋಗಿ ಒಂದಿಟ್ಟು ಏನಾರ ಕೆಲಸ ಮಾಡ್ರಿ. ಹೋಗಿ ಬಾಗ್ಲಗ ಕಸ ಅಂದು ನೀ ನೀರು ಹಾಕವ. ವಿಮಲ, ನೀನು ಒಳಗಲ್ ಕಸ ಅಂದು ಒಲಿ ಒರ್ಸು, ಚಂದಾಗ ಒಲಿ ಪೂಜೆ ಮಾಡ್ರಿ. ಒಂದಿಟ್ಟು ಚಾ ಇಡ್ತೀನಿ. ನೀ ಹೋಗಪ್ಪ ಶೀನಪ್ಪ, ಒಂದ್ 2 ರೂಪಾಯಿ ಹಾಲು ತಗೊಂಬಾ, ಚಾ ಪುಡಿ ತಗೊಂಬಾ, ಮಾಡೋಣ. ಮನ್ಯಾಗ ಮತ್ತ ಓಸು ಅದಾವು ದರಿದ್ರಗಳು ನಾಲ್ಕು, ಏನು ಉಳಿಸ್ಲಾರ್ದಂಗೆ ತಿಂತಾವ ಅಂತೇಳಿ ಅವತ್ತಿಂದ ಅವತ್ತ ತಂದು 1 ರೂಪಾಯಿ ಚಾ ಪುಡಿ, 1 ರೂಪಾಯಿ ಸಕ್ಕರೆ ತಂದು ತಂದು ರೂಢಿ ಆಗ್ಬಿಟ್ಟೈತಿ. ಮನೆಗೆ ಏನು ಇರುದಿಲ್ಲ, ಹೊತ್ತೊಂಬಾ.
ಅಲ್ವೇ, ರೊಕ್ಕ ಎಲ್ಲದವೇ? ಏನೇನ ಅದಕ್ಕೆ ಇದಕ್ಕಂತಂದು ಮದ್ವಿಗೆ ಜೀನ್ ಹಾಕ್ಸ, ಅದು ಮಾಡ ಇದು ಮಾಡ ಅಂತಂದು ಏನು ಉಳ್ದಿಲ್ಲ ರೊಕ್ಕ. ಸಾಲ ಮಾಡಿ ತಂದಿದ್ದು ಖಾಲಿಗೈತಿ. ಇನ್ನೆಲ್ಲಿ ಚಾ, ಇನ್ನೆಲ್ಲಿ ಇದು?
ನೀನಾದ್ರೂ ಹೋಗಿ ಹಿಗ್ಗಿ ಬಂದೇನ ಹೋಟೆಲ್ನಂದು. ನಮಗ ತರಬೇಕನ್ನೋದು ಗೊತ್ತಾಗೋದಿಲ್ಲನ? ಒಮ್ಮೆರ ಒಂದರ ತಂದು ಪೂರಿ ತಂದು ಕೊಟ್ಟಿ ಏನ್ ನಮಗ?
ಇದು ಹಳ್ಳಿ, ಹಳ್ಳ್ಯಾಗ ಮನಿಗೆ ಯಾರು ಕಟ್ಟಿ ಕಳ್ಸುದಿಲ್ಲ. ಇದೇನ್ ಸಿಟಿ ಮಾಡಿ ಏನ್ ನೀನು? ಇದನ್ನೇನು ಹುಬ್ಳಿ ಮಾಡಿ ಗದಗ್ ಮಾಡಿ ಇದನ್ನ? ಹಾಗ ಎಲ್ಲಾನು ಹೇಳಿದ ಕೂಡಲೇನ ಎಲ್ಲ ಚಂದಾಗ ಪಾರ್ಸೆಲ್ ಮಾಡಿ ಪ್ಯಾಕ್ ಮಾಡಿ ಕಳ್ಸಕ್ ನಿನಗ ಬಂದ್ಲಿಕ್ಕಿ.
ಕರ್ಮಲಾ ಕರ್ಮ. ಒಂದ್ 10 ರೂಪಾಯಿ ಕೊಡ್ತೀನಿ, ಹೋಗಿ ತಾಂಬ. ಹಾಲು, ಚಾ ಪುಡಿ, ಸಕ್ರಿ, ಒಂದೆರಡು ಬಿಸ್ಕಟ್ ತಾಂಬ. ಅವು ಟೈಗರ್ ಬಿಸ್ಕಟ್ ಬರ್ತಾವಲ್ಲ, ಅವ್ನು ತೊಗೊಂಬ.
ಆತಾಳ, ತಗೊಂಬರ್ತೀನಿ, ಕೊಡು 10 ರೂಪಾಯಿ.
ನಿನಗ ಸಂಜೆ ಮುಂದ ಉಚ್ಚಿ ಹಿಗ್ಗಿ ಬರ್ತೀಯಲ್ಲ, ಆ ರೊಕ್ಕ ಎಲ್ಲಿಂದ ಬರ್ತಲ ಬಾಡೆ ನಿನಗ? ಆ?
ಯವ್ವ, ಅದೆಲ್ಲ ದೋಸ್ತರು ಕುಡಿಸ್ತಿರ್ತಾರ ಬಿಡು ಬೇವ, ಅದ್ರದ್ದು ಯಾಕೆ ತಲೆ ಕಿಶಂತಿ ನೀನು? ಈಗ ತಾ ಲಗುನ 10 ರೂಪಾಯಿ ತಾ, ತೊಗೊಂಬರ್ತೀನಿ ಹೋಗಿ.
ಲಾ, ನಿನ್ ಹೆಂಡತಿ ಯಾವ್ದ ಕಾರಣಕ್ಕೂ ನಾವಿಲ್ದ ಬದುಕ್ತೀವಿ ಅಂತ ಆಕಿಗೆ ಅನಸ್ಬಾರ್ದು. ಒಂದ್ಸರಿ ಏನಾರ ಆಕಿ ನಾವಿಲ್ದ ಬದುಕ್ತೀವಿ, ನನ್ನ ಗಂಡಿಲ್ದ ನಮ್ಮ ಅತ್ತಿಲ್ದ ನಾವು ಮಕ್ಕಳು ತಾಯಿ ಬದುಕ್ತೀವಿ ಅಂತ ಏನಾರ ನಿನ್ ಹೆಂಡತಿಗೆ ಒಮ್ಮೆ ಅನಿಸ್ತು, ಇನ್ಯಾವತ್ತೂ ಆಕಿ ನಮ್ಮ ಮನೆಗೆ ಬರೋದಿಲ್ಲ, ನಾವು ಹೇಳ್ದಂಗೆ ಕೇಳೋದಿಲ್ಲ. ಆಕಿ ಯಾವ್ದ ಕಾರಣಕ್ಕೂ ದುಡಿಬಾರ್ದು. ಏನು ಮಾಡ್ತೀಯ ಏನ್ ಬಿಡ್ತೀಯ ಗೊತ್ತಿಲ್ಲ, ಕಾಲ್ ಹಿಡ್ಕೊಂಡ್ ಬರ್ಬೇಕು. ನಂದು ನಿಂದು ತಪ್ಪಾಗೈತಿ, ಒಳಗ್ ಬಿಟ್ಗಾರಿ ಅಂತ ಬರ್ಬೇಕು. ಹಂಗ ಮಾಡು. ಏನು ನನ್ನ ಮಗ ಹೌದಾದ್ರ ಮಕ್ಕದ ಮೇಲೆ ರಟ್ಟಿ ಗಾತ್ರದ ಮೀಸಿ ಐತನ್ನದ ಖರೆ ಆದ್ರ ಹಂಗ ಮಾಡಲ್ಲ. ನನಗಂಕ್ರಿ ಇವ್ ಯಾಡಕ್ಕೂ ಮಾಡಿ ಮಾಡಿ ಎಳೆದಾಗುದಿಲ್ಲ, ತಿಳಿತನ?
ಆತ್ ಬಿಡು ಬೇವ, ಯಾಕೆ ಬೈತಿ?
ಭಾರಿ ನುಸುಗುಣಕಾಯಿ ಅದಾಳ, ಭಾರಿ ಮಳ್ಳದಾಳ ಬೇವ್ವ. ನೋಡ್ದೆ, ಗೌಡ್ರ ಹತ್ರನ ಇಸ್ಕೊಂಡು ಎಲ್ಲಾ ಸಂತಿ ತಗೊಂಡು ಮನಿ ನಡ್ಸ ಲೆವೆಲಿಗೆ ಹೋಗ್ಯಾಳಂದ್ರ ಮತ್ತ ತಿಳ್ಕೊನಿ, ನಿನ್ ಸೊಸಿ ಹಗರ್ ಅನ್ಕೊಂಡಿ ನೋಡಿ ಇನ್ನ ನೀ. ಹೂಲೇ, ಅದ ಪಾಪ ಬಿಸಿಲು ಕಾಣದರ ಹೆಣ್ಣು ಏನು ಮಾಡ್ಯಾಳು ಅನ್ಕೊಂಡೆ ನಾನು. ಇಂಥ ಪರಿ ತೆಗೆದು ನಿಂದಿರ್ತಾಳಂತ ನನಗೂ ಗೊತ್ತಾಗಲಿಲ್ಲಲೇ ಹಡಿಬಿಟ್ಟಿ. ಮಾಡೋನು, ಇದಕ್ಕೆ ಸರಿಗೆ ವ್ಯವಸ್ಥೆನೆ ಮಾಡೋನ್ಲೇ, ಮಾಡೋನು.
ಇದ ನೋಡುವ ಆ ಶಾನ್ಭೋಗನ್ ಮನಿ. ಮತ್ತ ಅವ.